ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿಯ ಹಳ್ಳಿ ಸಂತೆ ಎಂದು ನಿರ್ಮಿಸಿದ್ದ ಕಟ್ಟಡವು ಈಗ ಕುಡುಕರ ತಾಣವಾಗಿ ನಿಂತಿದೆ. ದಿನಾಂಕ 26 ಸೋಮವಾರದಂದು ವಾಟದ ಹೊಸಹಳ್ಳಿಯ ಸಂತೆ ಮಾರುಕಟ್ಟೆಯಲ್ಲಿ ನಡೆಯಬೇಕಾಗಿದ್ದ ಸಂತೆಯನ್ನ ವಾಟದ ಹೊಸಹಳ್ಳಿ ಶ್ರೀ ಲಕ್ಷ್ಮೀ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಜಾಗ ಬೇಕೆಂದು ಧರಣಿ ನಡೆಸುತ್ತಿದ್ದ ಸ್ಥಳದಲ್ಲಿ ಸಂತೆ ಇಡಲು ಮುಂದಾಗಿದ್ರು. ಸಾರ್ವಜನಿಕರಲ್ಲಿ ವಿಚಾರಿಸಿದಾಗ ಅಲ್ಲಿ ಮೂಲಭೂತ ಸೌಕರ್ಯಗಳಾದ ನೀರು, ಶೌಚಾಲಯ, ಊಟದ ವ್ಯವಸ್ಥೆ ಇಲ್ಲ. ಸುಮಾರು ಸಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ, ಆದರೂ ಸಹ ಅವರು ಸ್ಪಂದನೆ ನೀಡ್ತಿಲ್ಲ ಅಂತ ವ್ಯಾಪಾರಸ್ಥರು ತಮ್ಮ ಅಳಲನ್ನು ತೋಡ್ಕೊಂಡ್ರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಪಿಎಸ್ಐ ರಮೇಶ್ ರವರು ಸ್ಥಳ ಪರಿಶೀಲನೆ ನಡೆಸಿ ಈ ವಿಚಾರವನ್ನು ಹಿಂದೆ ಮೇಲಾಧಿಕಾರಿಗಳಿಗೆ ತಿಳಿಸಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ವ್ಯಾಪಾರಸ್ಥರಾದ ಪ್ರಕಾಶ್ ಮಾತನಾಡಿ, ಸುಮಾರು ವರ್ಷಗಳಿಂದ ಸಂತೆ ವಾಟದ ಹೊಸಹಳ್ಳಿ ಬಸ್ ನಿಲ್ದಾಣದಲ್ಲಿ ನಡೀತಿತ್ತು. ಆದರೆ ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದ ಕಾರಣ ವ್ಯಾಪಾರ ನಡೆಸಲು ಕಷ್ಟಕರ ಪರಿಸ್ಥಿತಿಯಾಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ವಾಟದ ಹೊಸಹಳ್ಳಿ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಜಾಗದಲ್ಲಿ ಸಂತೆ ನಡೆಸಲು ಅವಕಾಶ ಮಾಡಿಕೊಡಬೇಕು ಅಂತ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷರಾದ ಮಾಳಪ್ಪ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ವಿಎಂಸಿ ರಾಜನಾಯಕ ಹಾಗೂ ವ್ಯಾಪಾರಸ್ಥರಾದ ವಿಎಂಸಿ ರಘು, ಯುವ ಮುಖಂಡರಾದ ನಾಗರಾಜು, ರಾಜು, ದೇವರಾಜ್, ಪ್ರಕಾಶ್ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು, ವ್ಯಾಪಾರಸ್ಥರು ಭಾಗವಹಿಸಿದ್ರು.
ಸಂಜೆ ಬರ್ತಾರೆ. ಈಗ ಬೆಳಿಗ್ಗೆ ಎಲ್ಲ ಈಗ ಹಳ್ಳಿ ಕಡೆ ಕೂಲಿಗೆ ಹೋಗ್ತಾರೆ.
ಇಲ್ಲ, 3 ಗಂಟೆ ಮೇಲೆ ಸರ್.
ಕೂಲಿಗೆ ಹೋದ್ರೆ 2 ಗಂಟೆ ಮನೆಗೆ ಬರ್ತಾರೆ. 2 ಗಂಟೆ ಮನೆ ಬಂದ್ಮೇಲೆ 3 ಗಂಟೆ ಮೇಲೆ ಇಲ್ಲಿ ವ್ಯಾಪಾರ ಶುರು.
ವ್ಯಾಪಾರ ಶುರುವಾಗುತ್ತೆ.
3 ಗಂಟೆಯಿಂದ ಈಗ ಯಾರೋ ಈಗ ಈ ಅಮ್ಮ ಬಂದ ಏನೋ ಪಕ್ಕದ ಹಳ್ಳಿಯಿಂದ ಬಂದಿದೆ, ಇಲ್ಲಿ ಅಂಗಡಿ ಇಟ್ಕೊಂತಾಳೆ, ಬಾಯಾರಿಕೆ ಆಗುತ್ತೆ, ನೀರು ಕುಡಿಯೋಕ್ಕಿಲ್ಲ, ಊಟ ಮಾಡ್ಬೇಕು.
ಇಲ್ಲಿ ಕ್ಯಾಶ್ ಇರುತ್ತೆ ಸರ್, ಮನೆಗೆ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡ್ ಹೋಗಿ ನೀರು ತಗೊಂಡ್ ಬರ್ಬೇಕು ಸರ್ ಅವರು.
ಈ ಕನಿಷ್ಠವಾದ ಮೂರು ಕೆಲಸ ಮಾಡಪ್ಪ ನೀನು. ಯಾರನ್ನ ಇಡಿ ಇಲ್ಲಿ.
ನೀರು ಕ್ಲೀನೆಸ್ ಸ್ವಲ್ಪ.
ಅಲ್ಲ, ಈಗ ಸಡನ್ ಆಗಿ ಯಾರನ್ನ ಇಡು, ನಿನಗೆ ಸಂತೆ ಮಾಡೋದು ಇಷ್ಟ ಇಲ್ಲ ಬಿಡು, ಹಾಳು ಮಾಡ್ತೀನಿ ನನಗೆ ಗೊತ್ತು. ಈ ಕನಿಷ್ಠವಾದ ಕೆಲಸಗಳು ಮೂರು ಕೆಲಸ ಮಾಡು ಅಂದ್ರೆ ಯಾರೋ ಇಡು. ನಿಮ್ಮ ವಾಲಂಟಿಯರ್ಸ್ ಬೇಜಾರು ಜನ, ಈಗ 45 ಜನ ನಮ್ಮ ಪಂಚಾಯತಿ ವರ್ಕರ್ಸ್ ಇದ್ದಾರೆ. ಸೊ ಅವ್ರನ್ನೆಲ್ಲ ಇವತ್ತು ಅಪಾಯಿಂಟ್ ಮಾಡಿದ್ವಿ. ಇಲ್ಲಿವರೆಗೂ ಆ ಒಂದು ಇಶ್ಯೂನೇ ಇಲ್ಲ.
ಚೀಟಿಗಳು ಅವು ಕಟ್ಟಬೇಕು. ನಾವು ಕಟ್ದಿದ್ರೆ ಹೆಂಗೆ? ಇವಾಗ ಹಬ್ಬ ಬಂದಿದೆ, ಮಕ್ಕಳಿಗೆ ಬಟ್ಟೆ ಅದು ಇದು ಎಲ್ಲ ಬೇಕು. ಇವಾಗ ನಮ್ಗೆ ಈ ಹಿಂಸೆ ಕೊಟ್ಟರೆ ಹೆಂಗೆ? ನಮ್ಗೆ ಇಲ್ಲೇ ಇದ್ದರೆ ಚೆನ್ನಾಗಿರುತ್ತೆ ಸೋಮವಾರ ಸಂತೆ. ಅಲ್ಲಾದರೆ ಆಗಲ್ಲ, ನಮಗೇನು ನಮ್ಮ ಕೈಯಲ್ಲಿ ಏನೂ ಆಗಲ್ಲ, ದುಡಿಯೋಕ್ಕಾಗಲ್ಲ, ಏನಿಲ್ಲ. ಇದಾದರೆ ಸ್ವಲ್ಪ ವ್ಯಾಪಾರ ಆಗುತ್ತೆ, ನಾವು ಹಂಗೋ ಹಿಂಗೋ ಜೀವನ ಮಾಡ್ಕೊತೀವಿ ಸರ್. ಇಲ್ಲಿ ಮಲ್ಗೋದ್ರೆ ನೀರಿಲ್ಲ, ಶೌಚಾಲಯ ಇಲ್ಲ, ಏನಿಲ್ಲ, ನೀರು ವ್ಯವಸ್ಥೆ ಇಲ್ಲ. ಅಲ್ಲಿ ಹೆಣ್ಮಕ್ಳೆಲ್ಲ ಗೋಳು ಹೊಯ್ಕೊತ ಇದ್ದಾರೆ ಆಗ.